Okay sir, thank you sir.
Thank you.
Veerashaiva Lingayat Mahasabha sir, ಇವಾಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ.
ಅದಕ್ಕೊಂದು ಕೋರ್ ಕಮಿಟಿ ನಮ್ಮದೊಂದು ಮಂಡಳಿ ಇರುತ್ತೆ, ಮೀಟಿಂಗ್ ಮಾಡ್ತೀವಿ. ನಾಳೆ 24ಕ್ಕೆ Shamanur Shivashankarappaji ಏನು ದಿವಂಗತರಾಗಿದ್ದರೆ ಅದಕ್ಕೊಂದು ನುಡಿ ನಮನ ನಮ್ಮ ವೀರಶೈವ ಮಹಾಸಭಾದಿಂದ 24 ಇದರಲ್ಲಿ ವೀರಶೈವ ಮಹಾಸಭಾ bengaluru ಲ್ಲಿ ನುಡಿ ನಮನ ಕಾರ್ಯಕ್ರಮ, ಎಲ್ಲ ಲಿಂಗಾಯತರ ಮುಖಂಡರು, ಶಾಸಕರು, ಎಲ್ಲ ಪಕ್ಷದ ಶಾಸಕರು ಮುಖಂಡರು ಸೇರಿ ಒಂದು ನುಡಿ ನಮನ ಕಾರ್ಯಕ್ರಮ, ಅವರಿಗೊಂದು ನಮ್ಮ ಸಮಾಜಕ್ಕೆ ಕೊಟ್ಟ ಕೊಡುಗೆ ಬಗ್ಗೆ ಒಂದು ಸ್ಮರಣಿಸೋಕ್ಕೆ ಒಂದು ಕಾರ್ಯಕ್ರಮ 24 ಹಾಕ್ಕೊಂಡಿದ್ದೀವಿ.
26 sir. ಹಾಂ, ನುಡಿ ನಮನ.
ಅದಾದಮೇಲೆ ನಮ್ಮಲ್ಲಿ ಬೈಲ ಇರುತ್ತೆ. ಬೈಲದಲ್ಲಿ ಯಾರು ಯಾರು ಇಂಥ ಸಂದರ್ಭಗಳಲ್ಲಿ ಯಾರು ನೆಕ್ಸ್ಟ್ ಅಧ್ಯಕ್ಷರಾಗಬೇಕು ಬೈಲವನ್ನು ಮಾಡಿದ್ದಾರೆ. ಬೈಲದ ಪ್ರಕಾರ ಹೆಂಗಿರುತ್ತೆ ಹಂಗೆ ಹಿರಿಯರು ಹೆಂಗೆ ಹೇಳ್ತಾರೆ ಹಂಗೆ ನಡ್ಕೊಂಡು ಹೋಗ್ತೀವಿ.
ಈಶ್ವರ್ ಖಂಡ್ರೆ ಅವರೇ ಆಗ್ತಾರೆ ಬೈಲಾ ಪ್ರಕಾರ.
ಈಶ್ವರ್ ಖಂಡ್ರೆ ಅವರೇ
ಹಿರಿಯ
ಈಶ್ವರ್ ಖಂಡ್ರೆ ಅವ್ರನ್ನ ನಾನು ಬೆಂಬಲಿಸ್ತೀನಿ, ನಾನು ಅವ್ರ ಜೊತೆಗಿರೋದು, ನಾನು ಅವ್ರನ್ನ ಬೆಂಬಲಿಸ್ತೀನಿ, ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಕೆಲವೊಂದಿಷ್ಟು ಜನ ಮಲ್ಲಿಕಾರ್ಜುನ ಆಗಬೇಕು ಅಂತ ಆಡಿಯೋಗಳು
ಹಾಂ ಸರ್, ಇವಾಗ ಮಲ್ಲಿಕಾರ್ಜುನ್ ಅವ್ರು ಆಗಬೇಕು ಅಂತಂದು
ನೇರ ನುಡಿಯವರು ಬೇಕು, ನಿಮ್ಮಂಥರ ಬೇಕು ಅಂತ ನೇರ ನುಡಿಯಾಗಿ
ಕೆಲವೊಂದೆಲ್ಲ ವೈರಲ್ ಆಗ್ತಾ ಇದೆ.
ಎಲ್ಲಿಗೆ
ಅಲ್ಲಿ ಅಖಿಲ ಭಾರತ
ವೀರಶೈವ ಮಹಾಸಭಾ.
ನಾನು ಸೇರ್ತೀನಿ, ನಾನಿದ್ದೀನಿ.
ಎರಡು ಕಡೆನೂ ಬೇಕಲ್ಲ sir.
ವೀರಶೈವ ಮಹಾಸಭಾದ ಜಿಲ್ಲಾ ಯುವ ಘಟಕ ಅಧ್ಯಕ್ಷನ ಕೆಲಸ ಮಾಡಿರೋ ಅನುಭವ ಇದೆ. ಆಮೇಲೆ ಶಾಸಕನಾಗಿ ಪಕ್ಷ ಸಂಘಟನೆಗೆ ಹೋಯ್ತಿಗೆ ಸ್ವಲ್ಪ ವೀರಶೈವ ಲಿಂಗಾಯತ ಸಮುದಾಯ ಕಡೆ ಕಡಿಮೆ ಆಯಿತು. ಈಗ ಈಶ್ವರ್ ಖಂಡ್ರೆ ಸಾಹೇಬ್ರ ಜವಾಬ್ದಾರಿ ಕೊಟ್ಟರು ನಾನು ನಿರ್ವಹಿಸ್ತೀನಿ, ಅವ್ರ ಜೊತೆಗೆ ಇರ್ತೀನಿ.
Okay sir, thank you sir.
Thank you.
Veerashaiva Lingayat Mahasabha sir, ಇವಾಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ.
ಅದಕ್ಕೊಂದು ಕೋರ್ ಕಮಿಟಿ ನಮ್ಮದೊಂದು ಮಂಡಳಿ ಇರುತ್ತೆ, ಮೀಟಿಂಗ್ ಮಾಡ್ತೀವಿ. ನಾಳೆ 24ಕ್ಕೆ Shamanur Shivashankarappaji ಏನು ದಿವಂಗತರಾಗಿದ್ದರೆ ಅದಕ್ಕೊಂದು ನುಡಿ ನಮನ ನಮ್ಮ ವೀರಶೈವ ಮಹಾಸಭಾದಿಂದ 24 ಇದರಲ್ಲಿ ವೀರಶೈವ ಮಹಾಸಭಾ bengaluru ಲ್ಲಿ ನುಡಿ ನಮನ ಕಾರ್ಯಕ್ರಮ, ಎಲ್ಲ ಲಿಂಗಾಯತರ ಮುಖಂಡರು, ಶಾಸಕರು, ಎಲ್ಲ ಪಕ್ಷದ ಶಾಸಕರು ಮುಖಂಡರು ಸೇರಿ ಒಂದು ನುಡಿ ನಮನ ಕಾರ್ಯಕ್ರಮ, ಅವರಿಗೊಂದು ನಮ್ಮ ಸಮಾಜಕ್ಕೆ ಕೊಟ್ಟ ಕೊಡುಗೆ ಬಗ್ಗೆ ಒಂದು ಸ್ಮರಣಿಸೋಕ್ಕೆ ಒಂದು ಕಾರ್ಯಕ್ರಮ 24 ಹಾಕ್ಕೊಂಡಿದ್ದೀವಿ.
26 sir. ಹಾಂ, ನುಡಿ ನಮನ.
ಅದಾದಮೇಲೆ ನಮ್ಮಲ್ಲಿ ಬೈಲ ಇರುತ್ತೆ. ಬೈಲದಲ್ಲಿ ಯಾರು ಯಾರು ಇಂಥ ಸಂದರ್ಭಗಳಲ್ಲಿ ಯಾರು ನೆಕ್ಸ್ಟ್ ಅಧ್ಯಕ್ಷರಾಗಬೇಕು ಬೈಲವನ್ನು ಮಾಡಿದ್ದಾರೆ. ಬೈಲದ ಪ್ರಕಾರ ಹೆಂಗಿರುತ್ತೆ ಹಂಗೆ ಹಿರಿಯರು ಹೆಂಗೆ ಹೇಳ್ತಾರೆ ಹಂಗೆ ನಡ್ಕೊಂಡು ಹೋಗ್ತೀವಿ.
ಈಶ್ವರ್ ಖಂಡ್ರೆ ಅವರೇ ಆಗ್ತಾರೆ ಬೈಲಾ ಪ್ರಕಾರ.
ಈಶ್ವರ್ ಖಂಡ್ರೆ ಅವರೇ
ಹಿರಿಯ
ಈಶ್ವರ್ ಖಂಡ್ರೆ ಅವ್ರನ್ನ ನಾನು ಬೆಂಬಲಿಸ್ತೀನಿ, ನಾನು ಅವ್ರ ಜೊತೆಗಿರೋದು, ನಾನು ಅವ್ರನ್ನ ಬೆಂಬಲಿಸ್ತೀನಿ, ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಕೆಲವೊಂದಿಷ್ಟು ಜನ ಮಲ್ಲಿಕಾರ್ಜುನ ಆಗಬೇಕು ಅಂತ ಆಡಿಯೋಗಳು
ಹಾಂ ಸರ್, ಇವಾಗ ಮಲ್ಲಿಕಾರ್ಜುನ್ ಅವ್ರು ಆಗಬೇಕು ಅಂತಂದು.
ನೇರ ನುಡಿಯವರು ಬೇಕು, ನಿಮ್ಮಂಥರ ಬೇಕು ಅಂತ ನೇರ ನುಡಿಯಾಗಿ
ಕೆಲವೊಂದೆಲ್ಲ ವೈರಲ್ ಆಗ್ತಾ ಇದೆ.
ಎಲ್ಲಿಗೆ
ಅಲ್ಲಿ ಅಖಿಲ ಭಾರತ
ವೀರಶೈವ ಮಹಾಸಭಾ.
ನಾನು ಸೇರ್ತೀನಿ, ನಾನಿದ್ದೀನಿ.
ಎರಡು ಕಡೆನೂ ಬೇಕಲ್ಲ ಸರ್.
ವೀರಶೈವ ಮಹಾಸಭಾದ ಜಿಲ್ಲಾ ಯುವ ಘಟಕ ಅಧ್ಯಕ್ಷನ ಕೆಲಸ ಮಾಡಿರೋ ಅನುಭವ ಇದೆ. ಆಮೇಲೆ ಶಾಸಕನಾಗಿ ಪಕ್ಷ ಸಂಘಟನೆಗೆ ಹೋಯ್ತಿಗೆ ಸ್ವಲ್ಪ ವೀರಶೈವ ಲಿಂಗಾಯತ ಸಮುದಾಯ ಕಡೆ ಕಡಿಮೆ ಆಯಿತು. ಈಗ ಈಶ್ವರ್ ಖಂಡ್ರೆ ಸಾಹೇಬ್ರ ಜವಾಬ್ದಾರಿ ಕೊಟ್ಟರು ನಾನು ನಿರ್ವಹಿಸ್ತೀನಿ, ಅವ್ರ ಜೊತೆಗೆ ಇರ್ತೀನಿ.